ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ನಾನಿವತ್ತು ಚಿರೋಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಚಿರೋಟಿನ ಮದುವೆ ಮನೆಯಲ್ಲೂ ಕೂಡ ಮಾಡ್ತಾರೆ. ಮತ್ತು ಬಾದಾಮ್ ಹಾಲಲ್ಲಿ ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಬರೀ ಹಾಲು ಹಾಕ್ಕೊಂಡಾದರೂ ತಿನ್ಬೋದು. ಮತ್ತು ಕೆಲವ್ರಿಗೆ ಸ್ವೀಟ್ ಇಷ್ಟ ಆಗಲ್ಲ ಅಷ್ಟೊಂದು ತಿನ್ನೋಕ್ಕೆ. ಈ ಚಿರೋಟಿಲಿ ಅಷ್ಟು ಸ್ವೀಟು ಇರಲ್ಲ, ತಿನ್ನೋಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಸ್ವೀಟ್ ತಿಂದೇ ಇರೋರು ಕೂಡ ಇಷ್ಟ ಆಗುತ್ತೆ. ಮತ್ತು ನಾವು ತಿನ್ನಬೇಕಾದ್ರೆ ಪಪ್ಸು ಯಾವ ರೀತಿ ಇರುತ್ತೆ ಲೇಯರಾಗಿ, ಈ ಚಿರೋಟಿ ಕೂಡ ಅಷ್ಟೇ ಲೇಯರ್ ಆಗಿರುತ್ತೆ. ಇವಾಗ ಲೇಟ್ ಮಾಡ್ದೇನೆ ಚಿರೋಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಬೌಲ್ ತೊಗೊಂಡು ಒಂದು ಬಟ್ಲು ಮೈದಾ ಹಾಕ್ಕೋತಾ ಇದ್ದೀನಿ. ಅದೇ ಒಂದು ಬಟ್ಲಲ್ಲಿ ಚಿರೋಟಿ ರವೆ ನಾನು ಎರಡು ಅರ್ಧ ಅರ್ಧ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲ ಚಿರೋಟಿ ರವೆಲಾದರೂ ಮಾಡ್ಬೋದು, ಇಲ್ಲ ಪೂರ್ತಿ ಮೈದಾಲಾದರೂ ಮಾಡ್ಬೋದು. ಇವಾಗ ತುಪ್ಪ ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ತುಪ್ಪ ಹಾಕೋಬೇಕು. ನಾನಿಲ್ಲಿ ಒಂದು 2 ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ತುಪ್ಪ ಎಲ್ಲ ಮೈದಾಗೂ ರವೆಗೂ ಹಿಡಿಯೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 2 ಸ್ಪೂನು ತುಪ್ಪ ಹಾಕ್ಕೊಂಡಿರೋದು. ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಈ ರೀತಿ ಬರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಮೂತಾಗಿ ನೀಟಾಗಿ ಮಿತ್ಕೋಬೇಕು ಹಿಟ್ಟನ್ನ. ನೋಡಿ, ಈ ರೀತಿ ನೀಟಾಗಿ ಮಿತ್ಕೋಬೇಕು. ಅಂದರೆ ಚಪಾತಿ ಹಿಟ್ಟಿರುತ್ತಲ್ಲ ಅಷ್ಟು ಸ್ಮೂತ್ ಬೇಡ, ಇದೊಂದು ಸ್ವಲ್ಪ ಗಟ್ಟಿನೇ ಇರಬೇಕು. ಯಾಕಂದರೆ ನಾವು ಒಸಿಬೇಕಲ್ವ, ಅದರಿಂದ ಗಟ್ಟಿ ಇರಬೇಕು ಸ್ವಲ್ಪ. ನೋಡಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಕೂಡ ಕಲಸಾಗಿದೆ. ಇದನ್ನು ಒಂದು 15 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಇಲ್ಲಿ 3 ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ 2 ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ನೀಟಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಸ್ಪೂನಿಂದ ಆಗಲಿಲ್ಲ ಅಂದರೆ ಕೈಯಲ್ಲಾದರೂ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಚಪಾತಿ ಲಟ್ಟಿಸ್ತೀವಲ್ಲ, ಅದಕ್ಕೆ ಹಾಕೋಕ್ಕೆ. ನೋಡಿ, ಇವಾಗ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ರೀತಿ ಆಗಬೇಕು. ಇವಾಗ ಇದು ಕೂಡ ರೆಡಿಯಾಗಿದೆ. ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ಹಿಟ್ಟು ಕೂಡ ಒಂದು 15 ನಿಮಿಷ ನೆಂದಿದೆ ನೋಡಿ. ಇವಾಗ ನಾವು ಇದನ್ನು ಉಂಡೆ ಮಾಡ್ಕೋಬೇಕು. ನೀವು ಎಷ್ಟು ಅಗಲ ಒತ್ತುತ್ತೀರಾ ನೋಡಿ, ನಿಮ್ಗೆ ಎಷ್ಟಪ್ಪ ಬೇಕೋ ಅಷ್ಟಪ್ಪ ಉಂಡೆ ಕಟ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಉಂಡೆ ಕಟ್ಕೋತಾ ಇದ್ದೀನಿ. 10 ಉಂಡೆ ಆಗಿದೆ ನಾನು ಮಾಡಿರೋ ಹಿಟ್ಟಲ್ಲಿ. ಇವಾಗ ಮೊದಲನೇದು ಈ ಥರ ನಾವು ಚಪಾತಿ ಒಸಿತೀವಲ್ಲ, ಆ ಥರ ಒಸ್ತಿ ಇಟ್ಕೋಬೇಕು.
ನೋಡಿ, ನಾನು ಈ ರೀತಿ ಒಸ್ದು ಇಟ್ಕೊಂಡಿದ್ದೀನಿ. ನಾವು ಫಸ್ಟು ಒಂದೊಂದೇ ಒಂದೊಂದೇ 5 ಚಪಾತಿನ ಒಸ್ತಿ ಇಟ್ಕೋಬೇಕು. ಈ ಥರ ಪ್ಲೇಟ್ ಮೇಲೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾವೇನು ಅಕ್ಕಿ ಹಿಟ್ಟು ಮತ್ತು ತುಪ್ಪದಲ್ಲಿ ಕಲಸಿಟ್ಟಿದ್ವೋ ಅದನ್ನು ಇದ್ರ ಮೇಲೆ ಬೈಂಡಿಂಗ್ ಮಾಡ್ಕೋಬೇಕು. ಇವಾಗ ಇನ್ನು ಎರಡನೇದು ಕೂಡ ಒಸಿತಾ ಇದ್ದೀನಿ ನೋಡಿ. ಈ ಥರ ನಾನು 5 ಚಪಾತಿನ ಮಾಡಿ ಒಂದ್ರ ಮೇಲೊಂದು 5 ಲೇಯರಾಗಿ ಹಾಕೋತಾ ಇದ್ದೀನಿ. ನಾವು ಒಂದೊಂದು ಹಾಕೊಂಡಾಗ ಅದ್ರ ಮೇಲೆ ಅಕ್ಕಿ ಹಿಟ್ಟು ತುಪ್ಪ ಕಲಸಿಟ್ಟಿರೋದನ್ನ ಹಾಕೋಬೇಕು. ನೋಡಿ, ನಾನು 5 ಚಪಾತಿನ ಒಸ್ತಿ ಇಟ್ಕೊಂಡಿದ್ದೆ, ಒಂದ್ರ ಮೇಲೊಂದು ಹಾಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಕೂಡ 6 ಮಾಡ್ಕೋಬೋದು, 5 ಸಾಕು ಅನಿಸುತ್ತೆ. 5 ಮಾಡಿಸಿದ್ರಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಎಲ್ಲ ಇವಾಗ ರೋಲ್ ಥರ ಮಾಡ್ಕೋಬೇಕು. ಈ ಥರ ನಿಧಾನಕ್ಕೆ, ಲೂಸ್ ಬಿಡೋಕೆ ಹೋಗ್ಬಾರ್ದು, ನಿಧಾನಕ್ಕೆ ಈ ಥರ ಮಾಡ್ಕೋಬೇಕು ರೋಲ್ನ ನಾವು. ಆವಾಗ ಲೂಸ್ ಆಗಿಬಿಟ್ರೆ ಏನಾಗುತ್ತೆ, ಓಪನ್ ಆಗೋಗುತ್ತೆ. ಈ ಥರ ಅಂಟ್ಕೊಳ್ಳೋ ಥರ ನಿಧಾನಕ್ಕೆ ನಾವು ಈ ಥರ ರೋಲ್ ಮಾಡ್ಕೋಬೇಕು. ನೋಡಿ, ರೋಲ್ ಮಾಡಾಗಿದೆ. ಇವಾಗ ಸ್ವಲ್ಪ ಸರಿ ಮಾಡ್ಕೊಂಡು ಒಂದು ಚಾಕು ತಗೊಂಡು ಕಟ್ ಮಾಡ್ಕೋಬೇಕು ನಾವು. ನೋಡಿ, ಲೇಯರು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. 5 ಲೇಯರ್ ಹಾಕಿರೋದು ನಾನು. ಇವಾಗ ಚಿಕ್ಕ ಚಿಕ್ಕದಾಗಿ ಇದನ್ನು ಪೀಸ್ ಮಾಡ್ಕೋಬೇಕು. ಎಲ್ಲನೂ ಕೂಡ ಇದೇ ರೀತಿ ಮಾಡ್ಕೋಬೇಕು. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೀಟಾಗಿ ಒಂದ್ಸಲ ಈ ಥರ ಪ್ರೆಸ್ ಮಾಡ್ಕೋಬೇಕು. ಇವಾಗ ನಾವು ಪೂರಿ ಒಸಿತೀವಲ್ಲ ಅಷ್ಟಾಗಲ ಒತ್ಕೋಬೇಕು. ಜಾಸ್ತಿ ಪ್ರೆಸ್ ಮಾಡಿ ಒತ್ತಕ್ಕೆ ಹೋಗ್ಬಾರ್ದು, ಆಮೇಲೆ ಲೇಯರ್ ಎಲ್ಲ ಹೊಂಟೋಗುತ್ತೆ. ಅದರಿಂದ ಸುಮ್ಮನೆ ಮೇಲಿಂದ ಹಿಂಗೆ ಈ ಥರ ಒಸ್ಕೋಬೇಕು. ನೋಡಿ, ಈ ಥರ ಎಲ್ಲನೂ ನಾನು ಒಂದೇ ಸಲ ಒಸ್ತಿ ಇಟ್ಕೋತಾ ಇದ್ದೀನಿ. ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ನೋಡಿ, 15 ಚಿರೋಟಿ ಆಗಿದೆ. ಒಂದು ಬಟ್ಲು ರವೆ, ಒಂದು ಬಟ್ಲು ಮೈದಾ ಹಿಟ್ಟಿಗೆ 15 ಚಿರೋಟಿ ಆಗಿದೆ. ಇವಾಗ ಎಣ್ಣೆ ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೆ, ಬಿಸಿಯಾಗಿದೆ. ಇವಾಗ ಮೊದಲನೇದು ಒಂದು ಹಾಕ್ತಾಯಿದ್ದೀನಿ ನೋಡಿ.
ಇವಾಗ ಎರಡನೇದು ಕೂಡ ಹಾಕಿದ್ದೀನಿ. ಆಗ ನಾವು ಇದ್ರ ಮೇಲೆ ಎಣ್ಣೆನ ಈ ರೀತಿ ಹಾಕ್ತಾ ಇರಬೇಕು. ಆಗ ನೀಟಾಗಿ ಲೇಯರು ಕೂಡ ನೀಟಾಗಿ ಬರುತ್ತೆ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ನಾವು ಬರೀ ಚಿರೋಟಿ ರವೆಲೇ ಮಾಡ್ತೀವಿ ಅಂದರೆ ಅದು ವೈಟ್ ವೈಟ್ ಆಗಿರುತ್ತೆ. ಮೈದಾ ರವೆ ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಕಲರು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಥರ ಕಾಣ್ತೈತೆ. ತಿನ್ಬೇಕಾದ್ರಂದ್ರೂ ಬಾಯಿಗಿಟ್ರೆ ಕರ್ಗೋಗೋ ರೀತಿ ಇರುತ್ತೆ ಚಿರೋಟಿ. ನೋಡಿದ್ರಲ್ಲ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು ಸ್ವಲ್ಪ. ಇವಾಗ ಚಿರೋಟಿ ರೆಡಿಯಾಗಿದೆ. ನೀಟಾಗಿ ಎಣ್ಣೆ ಎಲ್ಲ ಸೋರಿಸಿ ಎತ್ತಾಕೋಬೇಕು. ಪಪ್ಸು ಯಾವ ರೀತಿ ಇರುತ್ತೆ ಚಿರೋಟಿ ಕೂಡ ಅದೇ ರೀತಿ ಇರುತ್ತೆ. ಮಾಡೋದು ಕೂಡ ಅಷ್ಟೇ ಸುಲಭ. ಹೊಸಬ್ರು ಕೂಡ ಆರಾಮಾಗಿ ಮಾಡ್ಬೋದು ಚಿರೋಟಿನ. ನೋಡಿ ಮತ್ತೆ ಇನ್ನೊಂದ್ಸಲಿ ಬೇಯಿಸ್ತಾ ಇದ್ದೀನಿ ಚಿರೋಟಿ. ಮೂರು ಮೂರು ಕೂಡ ನಾಲ್ಕು ಕೂಡ ಹಾಕೋಬೋದು. ನಾನಿಲ್ಲಿ 3 ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ. ಈ ಥರ ಎಣ್ಣೆ ಅಂತೂ ಮೇಲ್ಗಡೆ ಹಾಕೋತಾ ಇರಬೇಕು. ನೋಡಿದ್ರಲ್ಲ ಕಲರ್ ಚೇಂಜ್ ಆದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ವೈಟ್ಗಿದ್ರೆ ಚೆನ್ನಾಗಿರಲ್ಲ, ಈ ಥರ ಕಲ್ಲರಾಗಿ ಬರಬೇಕು ಚಿರೋಟಿ. ಇವಾಗ ಇದನ್ನು ಕೂಡ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ನೋಡಿ ತಟ್ಟೆಗೆ ಹಾಕೊಂಡ್ಮೇಲೆ ಸ್ವಲ್ಪ ಬಿಸಿ ಇದ್ದಂಗೆ ನಾವು ಸಕ್ಕರೆ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ, ಬಿಸಿ ಇದ್ದಂಗೆ ಹಾಕ್ಬಿಡ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ತೀನಿ ಅಂದರೆ ಸಕ್ಕರೆ ಪುಡಿನ ಅವಾಗ ಅಂಟ್ಕೊಳ್ಳಲ್ಲ ಅದು. ಅದರಿಂದ ಸ್ವಲ್ಪ ಬಿಸಿ ಇದ್ದಂಗೆ ನಾವು ಸಕ್ಕರೆ ಪುಡಿನ ಹಾಕೋಬೇಕು, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ತಿನ್ಬೇಕಾದ್ರೆ ಸ್ವೀಟ್ ಇನ್ನೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ ಚಿರೋಟಿನ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ರೆಸಿಪಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ಲದಕ್ಕೂ ಇದೇ ರೀತಿ ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ ನಾನು. ಹೊಸೊಬ್ರು ಕೂಡ ಇದನ್ನು ಆರಾಮಾಗಿ ಮಾಡ್ಕೋಬೋದು ಚಿರೋಟಿ. ನೋಡಿದ್ರಲ್ಲ ಲೇಯರಾಗಿ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಚಿರೋಟಿ ರೆಡಿಯಾಗಿದೆ. ಇದ್ರ ಜೊತೆ ಬಾದಾಮ್ ಹಾಲು ಹಾಕ್ಕೊಂಡು ತಿಂದರೂ ತುಂಬಾ ಚೆನ್ನಾಗಿರುತ್ತೆ, ಇಲ್ಲ ಬರೀ ಹಾಲಾದರೂ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಮಗೇನಾದರೂ ಹಾಲು ಹಾಕ್ಕೊಂಡು ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ರೆಡಿಯಾಗಿರೋದನ್ನ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ಚಿರೋಟಿ. ನೀವು ಒಂದ್ಸಲಿ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಮತ್ತು ಮಾಡೋದು ಕೂಡ ಅಷ್ಟೇ ಸುಲಭ. ನೋಡಿ ಕೈಯಲ್ಲಿ ಈ ಥರ ನಾವು ಮುರಿದ್ರೆ ಎಷ್ಟು ಇದಾಗಿ ಲೇಯರಾಗಿರುತ್ತಲ್ಲ, ಎಷ್ಟು ಎಲ್ಲ ಪುಡಿ ಪುಡಿಯಾಗೋಗುತ್ತೆ. ತಿನ್ನೋಕ್ಕೂ ಕೂಡ ಬಾಯಿಗಿಟ್ಟರೆ ಕರಗೋ ಥರ ಇರುತ್ತೆ. ನೀವು ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನೇನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ thank you.